ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶೈಬ್ಯೆ ತನ್ನ ದೊಡ್ಡಪ್ಪನ ಹಂತಕನಾದ ಕೃಷ್ಣನನ್ನು ಸಾಯಿಸಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡಿರ್ತಾಳೆ. ತನ್ನ ಸೀರೆಯ ನೆರಿಗೆಗಳಲ್ಲಿ ಒಂದು ಚೂಪಾದ ಒಂದು ಚಾಕುವನ್ನು ಇಟ್ಕೊಂಡಿರ್ತಾಳೆ. ಅವನು ರಾತ್ರಿ ಮಲ್ಕೊಂಡಾಗ ಆ ಮಾವಿನ ಮರದ ಹತ್ರಕ್ಕೆ ಹೋಗಿ ಅವನ ದೇಹಕ್ಕೆ ಅದನ್ನು ಮೂರ್ನಾಲ್ಕು ಬಾರಿ ಚುಚ್ಚುತ್ತಾಳೆ. ಚುಚ್ಚಿಬಿಟ್ಟು ಅಲ್ಲಿಂದ ಬಂದಾಗ ಅವಳು ದಾರಿ ಉದ್ದಕ್ಕೂ ಅಳ್ತಾ ಇರುವಂತಹ ದೇವಕಿ ಅಥವಾ ಸತ್ತು ಹೋಗಿರುವಂತಹ ದೇವಕಿ, ಅಳ್ತಾ ಇರೋ ವಸುದೇವ ಮತ್ತು ಸುಭದ್ರೆ ಎಲ್ಲರನ್ನೂ ನೋಡ್ತಾಳೆ. ಪ್ರತಿಯೊಬ್ಬರೂ ಅಳ್ತಾ ಇರ್ತಾರೆ, ಎಷ್ಟೋ ಜನ ಸತ್ತು ಹೋಗಿರ್ತಾರೆ. ಜರಾಸಂಧ ಇವನ ಸಾವಿನಿಂದ ಕೇಕೆ ಹಾಕಿ ನಗ್ತಾ ಇರ್ತಾನೆ. ಇದನ್ನೆಲ್ಲವನ್ನು ನೋಡ್ತಾಳೆ. ನೋಡಿ ಅವಳಿಗನ್ಸೋದು ಸರಿಯಾಗಿ ಆಗಿದೆ, ಈ ಮಧುರಾ ನಗರ ಸುಟ್ಟು ಭಸ್ಮ ಆಗ್ತಾ ಇದೆ, ನಮ್ಮ ದೊಡ್ಡಪ್ಪನ ಸಾವಿನ ಒಂದು ಸೇಡನ್ನು ನಾನು ತೀರಿಸ್ಕೊಂಡಿದ್ದೀನಿ, ಅದರಿಂದ ನಮ್ಮ ದೊಡ್ಡಪ್ಪನಿಗೆ ಸಂತೋಷ ಆಗಿದೆ ಅಂತೆಲ್ಲ ಇವಳು ಕೂಡ ಸಂತೋಷ ಪಡ್ತಾಳೆ. ಆಗ ಅವಳಿಗೆ ಇದ್ದಕ್ಕಿದ್ದ ಹಾಗೆ ಉಸಿರು ಕಟ್ಟಿದಾಗ ಆಗತ್ತೆ. ಏನಾಯಿತು, ಕೃಷ್ಣ ಎಲ್ಲಿ ಎಲ್ಲೂ ಕಾಣ್ತಿಲ್ವಲ್ಲ ಅಂತ ಅಂದ್ಕೊಳ್ತಾಳೆ. ಏಕೆಂದರೆ ಅವಳಿಗೆ ತಾನು ಮಾಡಿದ್ದು ತನಗೆ ಮರೆತು ಹೋಗಿರುತ್ತೆ. ಸರಿ, ಸ್ವಲ್ಪ ದೂರದಲ್ಲಿ ಒಂದು ಚಿತೆ ಕಾಣುತ್ತೆ. ಆ ಚಿತೆಯ ಬೆಂಕಿ ನಾಲ್ಗೆ ಚಾಚ್ತಾ ಇರುತ್ತೆ ಎಲ್ಲ ಕಡೆಗೂ. ಅದರ ಒಳಗಡೆಯಿಂದ ಕೆಂಪು ಹೊಗೆ ಹೊರಟು ಆಕಾಶವನ್ನು ಮುಟ್ತಾ ಇರುತ್ತೆ. ಅಲ್ಲಿ ಒಬ್ಬ ಚೆಲುವೆಯಾದ ರಾಜಕುಮಾರಿ ಇರ್ತಾಳೆ. ಹಣೆಯಲ್ಲಿ ಮುದುಡಿದಂತಹ ಕುಂಕುಮ ಸೀರೆ ನೆರಗು ಗಾಳಿಗೆ ಹಾರ್ತಾ ಇರುತ್ತೆ. ಶೋಕತಪ್ತಳಾಗಿ ದುಃಖದಿಂದ ಹುಚ್ಚಿಯಾಗಿ ಅವಳು ಚಿತೆಯನ್ನು ಏರ್ತಾ ಇರ್ತಾಳೆ. ಯಾರವಳು ಎಂದು ಅವಳನ್ನು ನೋಡಿಲ್ವಲ್ಲ, ಯಾರಿರಬಹುದು ಅಂತ ಹೇಳಿಬಿಟ್ಟು ಶೈಬ್ಯ ಅಂದ್ಕೊಳ್ತಾಳೆ. ತಕ್ಷಣ ಗೊತ್ತಾಗತ್ತೆ ಅವಳಿಗೆ, ತಾನು ಈ ರಾಜ್ಕುಮಾರಿಯನ್ನು ಬಲ್ಲಳು, ನೋಡಿಲ್ಲ, ಆದರೆ ಅವಳ ಬಗ್ಗೆ ಗೊತ್ತು. ಅವಳ ಹೆಸರು ಅದೇನದು ರುಕ್ಮಿಣಿ ಅಂತಲೋ ಏನೋ ಇರಬೇಕು ಅಂತ ಅಂದ್ಕೊಳ್ತಾಳೆ. ಕೃಷ್ಣನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಶಪಥ ಮಾಡಿದ್ದವಳು ಅವಳು. ಅಯ್ಯೋ ದೇವ, ಕೃಷ್ಣನನ್ನು ಅವಳು ಮದುವೆ ಮಾಡ್ಕೊಳ್ಳೋ ಹಾಗೆ ಸಹಾಯ ಮಾಡುವಂಥ ಶ್ವೇತಕೇತು ಹೇಳಿದ್ದ. ಈಗ ನೋಡಿದ್ರೆ ಇವಳು ಸಾಯ್ತಾ ಇದ್ದಾಳೆ. ಇದಕ್ಕೆ ಕಾರಣ ನಾನೇ, ಅಂದರೆ ಈ ಶೈಬ್ಯ ಆ ಕೃತ್ಯವನ್ನು ಮಾಡಿಬಿಟ್ಟಿದ್ದೀನಿ. ಅವರೆಲ್ಲರಿಗೂ ಕೃಷ್ಣ ಬೇಕು, ಅವನು ಇಲ್ಲದೆ ಅವ್ರು ಯಾರು ಬದುಕೋಕ್ಕೆ ಸಾಧ್ಯ ಇಲ್ಲ, ಅವನೇ ಹೋಗ್ಬಿಟ್ಟ. ಈಗ ತಾನು ಇದ್ದಾದರೂ ಏನು ಪ್ರಯೋಜನ? ಅವನು ಹೋದ, ಅವನ ಜೊತೆಗೆ ಶ್ವೇತಕೇತುನೂ ಹೋದ, ಯಾರೂ ಉಳಿದಿಲ್ಲ ನನಗೆ. ನನ್ನ ಪ್ರಿಯಕರನೂ ಇಲ್ಲ, ಹಿರಿನಾಗಿ ಅಣ್ಣ ಅಂತ ಹೇಳ್ಕೊಳ್ತಿದ್ದ ಕೃಷ್ಣನೂ ಇಲ್ಲ, ಯಾರೂ ಇಲ್ವಲ್ಲ ನನಗೆ ಅಂತ ಶೈಬ್ಯೆಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಮೂರು ಲೋಕಗಳು ಕೂಡ ರಕ್ತದಲ್ಲಿ ಮುಳುಗಿದ ಹಾಗೆ ಅನಿಸುತ್ತೆ ಅವಳಿಗೆ. ತನ್ನ ಕೈಗಳನ್ನು ನೋಡ್ಕೊಳ್ತಾಳೆ, ಕೈಯಿಂದ ರಕ್ತ ತೊಟ್ಟಿಕ್ತಾ ಇರುತ್ತೆ, ಉಸಿರು ಕಟ್ಟದಂಗೆ ಆಗುತ್ತೆ, ಗಟ್ಟಿಯಾಗಿ ಕಿರಿಚ್ಕೊಳ್ಳೋಣ ಅಂತ ಅನಿಸುತ್ತೆ, ಸಾಧ್ಯನೇ ಆಗೋದಿಲ್ಲ. ಅವಳ ಪ್ರತಿಯೊಂದು ಅಂಗಾಂಗಗಳು ಗಡಗಡ ಅಂತ ನಡುಗ್ತಾ ಇರುತ್ತೆ. ಆಗ ಇದ್ದಕ್ಕಿದ್ದಂಗೆ ಗಾಳಿಯಲ್ಲಿ ಒಂದು ಧ್ವನಿ ತೇಲಿ ಬರುತ್ತೆ. ಹೇ ನಾಥ ನಾರಾಯಣ ವಾಸುದೇವ ಅಂತ ಒಂದು ಭಜನೆಯ ಧ್ವನಿ ಕೇಳುತ್ತೆ. ಇದು ತಾಯಿ ದೇವಕಿ ಧ್ವನಿ ಅಲ್ವಾ, ಇದೇನು ವಿಚಿತ್ರ ಅವಳು ಸತ್ತು ಬಿದ್ದಿದ್ದನ್ನು ನಾನೇ ನೋಡಿದ್ನಲ್ಲ, ಅವಳಿಗಿನ್ನೂ ಧ್ವನಿ ಇದೆಯಾ ಅಂಥೇಳಿ ಇವಳು ಅಂದ್ಕೊಳ್ತಾಳೆ. ಆ ಬಂಗಾರದ ಪ್ರತಿಮೆಯನ್ನು ಪ್ರಾರ್ಥನೆ ಮಾಡಬೇಕಾದ್ರೆಲ್ಲ ತಾಯಿ ಹೀಗೆ ಭಜನೆ ಮಾಡ್ತಾಯಿದ್ಲು, ಇವೇ ಮಾತಾಡ್ತಿದ್ಲು. ಆದರೆ ಈಗ ವಾಸುದೇವ ಎಲ್ಲಿದ್ದಾನೆ ಅಂತ ಅಂದ್ಕೊಳ್ತಾಳೆ. ಇವಳಿಗೇನೋ ಒಂದು ರೀತಿಯ ಭಯ ಆಗುತ್ತೆ, ಕಳವಳ ಆಗುತ್ತೆ. ಗಟ್ಟಿಯಾಗಿ ಕೂಕ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ, ಸಾಧ್ಯನೇ ಆಗೋದಿಲ್ಲ. ಗಾಳಿ ಇಲ್ಲದೆ ಉಸಿರು ಕಟ್ಟಿದಂಗೆ ಆಗುತ್ತೆ. ಎದ್ದು ಕೂತ್ಕೊತಾಳೆ, ಕಣ್ಣು ಹೊಸಕ್ಕೊತಾಳೆ, ಅವಳ ಕೈ ನಡುಗ್ತಾ ಇರುತ್ತೆ, ಅವಳ ಬಾಯಿ ವಾಸುದೇವ ಅಂತ ಅನ್ನೋಕ್ಕೆ ಪ್ರಯತ್ನ ಮಾಡುತ್ತೆ, ಆಗೋದಿಲ್ಲ. ಆಗ ಒಂದು ತುಂಬ ಪರಿಚಿತವಾದ ಧ್ವನಿ, ಬಹಳ ಪರಿಚಿತವಾದದ್ದು, ಶೈಬ್ಯೆ ನಿನಗೆ ಭಯ ಆಗ್ತಾ ಇದೆಯಾ ಅಂತ ಕೇಳುತ್ತೆ. ಏನಿದು, ಯಾರ ಧ್ವನಿ ಇದು? ಈ ಧ್ವನಿ ನಿಶಬ್ದವಾಗಿ ಹೋಗಿತ್ತಲ್ಲ, ಎಲ್ಲಿಂದ ಬರ್ತಾ ಇದೆ ಅಂತ ಅಂದ್ಕೊಳ್ತಾಳೆ. ಕಣ್ಣನ್ನು ಅಗಲ ಮಾಡಿ ನೋಡ್ತಾಳೆ. ತಾನು ಎಲ್ಲಿದ್ದೀನಿ ಅಂತಲೇ ಅವಳಿಗೆ ಗೊತ್ತಾಗೋದಿಲ್ಲ. ಆಗ ಸಂಜೆಯ ಸೂರ್ಯಾಸ್ತದ ಕಿರಣಗಳು ಬಾಗಿಲಿಂದ ತೂರು ಬಂದಿರುತ್ತೆ. ಆ ಬಂಗಾರದ ಬೆಳಕಲ್ಲಿ ಅವಳಿಗೆ ಪೀತಾಂಬರ ಕಾಣುತ್ತೆ. ಆ ಹೂಮಾಲೆ, ಆ ನವಿಲುಗರಿ, ಆ ಪರಮಸುಂದರವಾದ ದೇಹ, ಎಂದು ಬಾಡದ ಆ ಕಿರುನಗೆ, ಮಮತೆಯನ್ನು ತುಂಬಿದ ಆ ಕಣ್ಣುಗಳು, ಅವನ ತೋಳುಗಳಲ್ಲಿ ಮುದುಡ್ಕೊಂಡಿರೋ ಮಗು ಸುಭದ್ರೆ, ಇಷ್ಟು ಕಾಣುತ್ತೆ. ಅವನ ಹಿಂದೆ ಶ್ವೇತಕೇತು ಕೂಡ ನಿಂತಿರ್ತಾನೆ. ಕೃಷ್ಣ ಅಂತ ಕೂಗ್ತಾಳೆ ಇವಳು. ಅರ್ಧ ಭಯ ಅರ್ಧ ಸಮಾಧಾನ ಆಗುತ್ತೆ. ತನ್ನ ತಲೆ ಮೇಲೆ ಕೈ ಇಟ್ಕೊಳ್ತಾಳೆ. ಇವಳಿಗೆ ತನ್ನ ತಲೆನೇ ಸಿಡಿದು ಹೋಗ್ತಿದ್ಯಾ ಅಂತ ಅನಿಸುತ್ತೆ. ಏನು ತಂಗಿ, ಏನಮ್ಮ ಅಂತ ಅದೇ ಒಲವಿನ ಧ್ವನಿಯಲ್ಲಿ ಕೃಷ್ಣ ಕೇಳ್ತಾನೆ. ಇವಳಿಗೆ ಅವನ ಮುಖವನ್ನು ನೋಡಲಿಕ್ಕೆ ಕೂಡ ಆಗೋದಿಲ್ಲ. ತನ್ನೆದುರಿಗೆ ಕಾಣ್ತಿರೋದು ನಿಜವಾ, ನಾನು ಇವನನ್ನು ಕೊಂದಿದ್ನಲ್ಲ ಅಂತ ಅಂದ್ಕೊಳ್ತಾಳೆ. ಆಗ ಅವಳಿಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ಇವನು ಸಜೀವವಾಗಿ ಬಂದಿದ್ದಾನೆ, ಹೇಗೆ ಬದುಕು ಬರಬೇಕು ಅದು ಅವನೊಬ್ಬನಿಗೆ ಗೊತ್ತು ಅಂತ ಕಾಣುತ್ತೆ. ಆದರೆ ನಾನು ಇವನನ್ನು ಸಾಯಿಸಿದ್ದಂತೂ ಹೌದಲ್ಲ ಅಂತ ಅಂದ್ಕೊಳ್ತಾಳೆ. ಆಗ ಅಧಿಕಾರಯುತವಾಗಿ ಕೃಷ್ಣ ಹೇಳ್ತಾನೆ, ನೋಡು ಎದ್ದೇಳು ಶೈಬ್ಯೆ, ನಾನು ಕೃಷ್ಣ ಬಂದಿದ್ದೀನಿ, ಎದ್ದೇಳು ಅಂತ ಹೇಳ್ತಾಳೆ. ಇವಳಿಗೆ ಒಂದು ರೀತಿಯ ಬೆರುಗಾಗುತ್ತೆ. ಶೈಬ್ಯೆ ಎಚ್ಚೆತ್ಕೊತಾಳೆ. ಏನೋ ಒಂದು ಆವೇಶ ಬಂದವಳಂಗೆ ತನ್ನ ತಲೆಯನ್ನು ಅವನ ಪಾದದ ಮೇಲೆ ಇಟ್ಕೊಂಡು ಅವನನ್ನು ಗಟ್ಟಿಯಾಗಿ ಹಿಡಿದು ಅಳಕ್ಕೆ ಶುರು ಮಾಡ್ತಾಳೆ. ಆಗ ಶೈಬ್ಯೆ, ಅಳಬೇಡ, ನಾನು ಇಲ್ಲೇ ಇದ್ದೀನಿ ಅಂತ ಕೃಷ್ಣ ಅವಳಿಗೆ ಸಾಂತ್ವನ ಮತ್ತು ಸಮಾಧಾನವನ್ನು ಕೊಡ್ತಾನೆ. ಸುಭದ್ರೆಯನ್ನು ಕೆಳಗಿಳಿಸ್ತಾನೆ. ಶೈಬ್ಯ ಹತ್ರ ಕೂತ್ಕೊಳ್ತಾನೆ. ಅವಳ ತಲೆಯನ್ನು ತನ್ನ ಕೈಗಳಲ್ಲಿ ಹಿಡ್ಕೊಂಡು ಅವಳ ಕಣ್ಣಿನ ಮೇಲೆ ಬಿದ್ದಿದ್ದ ಕೂದಲನ್ನು ಕೂಡ ಸರಿಪಡಿಸ್ತಾನೆ. ಆಮೇಲೆ ಹೇಳ್ತಾನೆ, ನೋಡು ಅಳಬೇಡ, ಕಿರುನಗೆ ಬೀರು, ನಗ್ತಾ ಹೇಳು, ಏನು ಯಾವಾಗ ಮದುವೆ ಮಾಡ್ಕೊಳ್ತೀಯ ಹೇಳಿ ನೀನು ಇವನನ್ನು ಅಂಥೇಳಿ ಕೇಳ್ತಾನೆ. ಆಗ ಅಲ್ಲಿಗೆ ತಪ್ಪು ಹೆಜ್ಜೆ ಇಟ್ಕೊತ ಬಂದ ಸುಭದ್ರೆ ಅವಳ ಕತ್ತಿಗೆಗೆ ಜೋತು ಬೀಳ್ತಾಳೆ. ಅವಳ ಕೂದಲನ್ನ ಹಿಡ್ಕೊಂಡು ಎಳೀತಾ ಅಕ್ಕ ಶೈಬ್ಯೆ ಅಂತ ಕೂಗ್ತಾಳೆ. ಆಗ ಶೈಬ್ಯೆಗೆ ಇನ್ನು ಅಳು ತಡೆಯೋಕ್ಕೆ ಆಗೋದಿಲ್ಲ. ಗೋವಿಂದ ಗೋವಿಂದ ಅಂತ ಹೇಳಿಬಿಟ್ಟು ಅವನ ಹೆಗಲಿನ ಮೇಲೆ ತನ್ನ ತಲೆಯನ್ನು ಇಟ್ಕೊಂಡು ಅವನ ಕಿವಿಲಿ ಹೇಳ್ತಾಳೆ, ಗೋವಿಂದ ದಯಮಾಡಿ ಈಗ ನನ್ನನ್ನು ಕೇಳಬೇಡ, ನಿನ್ನನ್ನು ಬೇಡ್ಕೊಳ್ತೀನಿ, ಬೇರೆ ಏನು ಬೇಕಾದರೂ ಹೇಳು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ಆಗಲಿ ಹಾಗೆ ಆಗಲಿ, ನಿನ್ನ ಮನಸ್ಸಿಗೆ ಬಂದಾಗ ನಿನ್ನ ಮನಸ್ಸಿಗೆ ಬಂದವರನ್ನ ಮದುವೆ ಆಗುವಂತೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಇವಳು ಪ್ರಭು ಪ್ರಭು ಅಂತ ಹೇಳಿಬಿಟ್ಟು ಅರ್ಧ ಹತ್ಕೊತ ಅರ್ಧ ನಕ್ಕೊತ ಮತ್ತೆ ಅವನ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಈ ಕಡೆ ಅರಮನೆಯ ಒಳಸಂಚುಗಳ ಮಧ್ಯೆ ಈ ತ್ರಿವಕ್ರೆ ಬೆಳೆದಿರ್ತಾಳೆ. ಅವಳು ಸುಮ್ಮನೆ ಏನು ವ್ಯರ್ಥವಾಗಿ ಬೆಳೆದಿರೋದಿಲ್ಲ. ಅವಳ ಕಿವಿ ಕಣ್ಣು ಎರಡು ಬಹಳ ಚುರುಕನಿಂದ ಇರುತ್ತೆ, ಬಹಳ ಸೂಕ್ಷ್ಮಮತಿ ಅವಳು. ಅವಳ ಮೂಗಿಗೆ ವಾಸನೆ ಹೊಡೆದೇ ಇರತಕ್ಕಂಥ ರಹಸ್ಯಗಳು ಕೂಡ ಯಾವುದೂ ಇರೋದಿಲ್ಲ. ಸಮಾಧಾನ, ಮುಖಸ್ತುತಿ, ಬೆದರಿಕೆ ಅಥವಾ ಇವು ಏನನ್ನು ಬೇಕಾದ್ರೂ ಅವಳು ಸಂದರ್ಭಾನುಸಾರವಾಗಿ ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯವಾಗಿದ್ದು ಅವಳ ನಾಲಿಗೆಯಿಂದ. ಈಗ ಅವಳು ತಾಯಿ ದೇವಕಿಗೆ ಬಲಗೈಯಾಗಿರ್ತಾಳೆ. ಆ ತಾಯಿ ಬಹಳ ಮೃದು, ಬಲು ದಯಾರ್ದ್ರಳು, ತುಂಬ ಭಕ್ತಿಪೂರ್ಣಳು. ಹಾಗಿರೋದ್ರಿಂದಲೇ ಅವಳು ವಸುದೇವ ಮತ್ತು ಅವನ ಐದು ಜನ ತಮ್ಮಂದಿರು, ಅವರ ಹೆಂಡರು, ಮಕ್ಕಳು, ಮೊಮ್ಮಕ್ಕಳು, ದಾಯಾದಿಗಳು, ಆಶ್ರಿತರು ಎಲ್ಲ ಇರುವಂತಹ ಈ ದೊಡ್ಡ ಕುಟುಂಬದ ಮನೆ ವ್ಯವಹಾರವನ್ನು ಅವಳು ನಡೆಸ್ತಕ್ಕಂಥ ಭಾರವನ್ನು ಹೊತ್ಕೊಂಡಿರ್ತಾಳೆ. ಹಾಗೆ ಈ ತ್ರಿವಕ್ರೆಯ ಸರ್ವಶ್ರದ್ಧೆ ಕೂಡ ಕೃಷ್ಣನಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಹಾಗಾಗಿ ಅವಳಿಗೆ ಈ ಶೈಬ್ಯೆಯನ್ನು ಕಂಡ್ರೆ ಆಗ್ತಾ ಇರೋದಿಲ್ಲ, ಅವಳ ನೆರಳನ್ನು ಕಂಡ್ರೂ ಅವಳಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಯಾಕೆ ಅಂತಂದರೆ ಅವಳು ಬಂದ ದಿನದಿಂದಲೂ ಕೂಡ ಅವಳ ಒಂದು ಸಮ್ಮೋಹಕವಾದ ಸೌಂದರ್ಯ ಇವಳಿಗೆ ಇಷ್ಟ ಆಗಿರೋದಿಲ್ಲ. ಯಾಕೆಂದರೆ ಇಷ್ಟು ದೊಡ್ಡ ಕುಟುಂಬದಲ್ಲಿ ತರುಣರು ಬಹಳ ಜನ ಇದ್ದರು. ಅವಳು ಉದ್ರೇಕ ಉದ್ವೇಗಗಳನ್ನು ನೋಡಿಬಿಟ್ಟು ಇವಳಿಗೆ ಸಿಟ್ಟು ಬರ್ತಾ ಇರುತ್ತೆ ಯಾವಾಗಲೂ. ತಾಯಿ ದೇವಕಿ ಶಾಂತವಾಗಿ ಇರ್ತಾಳೆ. ಅವಳ ಕುಟುಂಬದಲ್ಲಿ ಈ ಥರ ಮರ್ಯಾದೆಗೇಡಿಗಳಾದ ಹೆಂಗಸರು ಕೂಡ ಯಾರೂ ಇರೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಿಗೆ ತಾನು ತುಂಬ ಇಷ್ಟಪಡ್ತಿದ್ದ ತನ್ನ ಇಷ್ಟ ದೈವ ಆದ ಕೃಷ್ಣನನ್ನು ಅವನು ಅವಳು ನಿಂದಿಸ್ತಾ ಇರ್ತಾಳಲ್ಲ, ಆ ರೀತಿ ನೀತಿಗಳು ಇವಳಿಗೆ ಯಾವತ್ತೂ ಇಷ್ಟ ಆಗಿರೋದಿಲ್ಲ. ಉದ್ಧವ ಮಧುರೆಗೆ ಬಂದಾಗ ಶೈಬ್ಯ ವಿಷಯದಲ್ಲಿ ಹೇಗೆ ನಡ್ಕೊಳ್ತಾನೋ ಅಂದ್ಬಿಟ್ಟು ತುಂಬ ಸೂಕ್ಷ್ಮವಾಗಿ ತ್ರಿವಕ್ರೆ ಅವನನ್ನು ಪರೀಕ್ಷೆ ಮಾಡಿ ಗಮನಿಸ್ತಾ ಇರ್ತಾಳೆ. ಉದ್ಧವ ಉದ್ದೇಶಪೂರ್ವಕವಾಗಿ ಅವಳಿಂದ ದೂರ ಇರ್ತಾನೆ ಅಂತ ಇವಳಿಗನ್ಸುತ್ತೆ. ತುಂಬ ನಿಷ್ಠುರವಾದ ಸಂಯಮವಾದ ಗುರುತು ಅದರಲ್ಲಿ ಇದೆ ಅಂತ ಇವಳಿಗನ್ಸುತ್ತೆ. ಶೈಬ್ಯ ಕಡೆಗೆ ಅವನು ಒಂದು ದಿನವೂ ಕಣ್ಣೆತ್ತಿ ಕೂಡ ನೋಡ್ತಾ ಇರೋದಿಲ್ಲ. ಅವಳ ಕಣ್ಣಿಗೆ ಬಿದ್ದ ತಕ್ಷಣ ಇವನು ದೃಷ್ಟಿಯನ್ನು ಹೊರಳಿಸ್ತಿರ್ತಾನೆ. ಒಂದು ದಿನ ಉದ್ಧವನ ಬಗ್ಗೆ ಒಂದು ಮಾತು ಕೃಷ್ಣನ ಬಾಯಿಂದ ಬರುತ್ತೆ. ಆಗ ಇವಳಿಗೆ ಏನು ಸಮಸ್ಯೆ ಅಂಥೇಳಿ ಅರ್ಥ ಆಗತ್ತೆ. ಅದೇನು ಅಂದರೆ, ಯಾವುದೋ ಒಂದು ಮಾತಿನ ಭರದಲ್ಲಿ ಉದ್ಧವ ತುಂಬ ಬದಲಾಗಿದ್ದಾನೆ ಪ್ರಭು ಅಂತ ತ್ರಿವಕ್ರೆ ಹೇಳಿರ್ತಾಳೆ. ಆಗ ಕೃಷ್ಣ ಹೇಳಿರ್ತಾನೆ, ಏನು ಚಿಂತೆ ಮಾಡಬೇಡ, ಬೇಗ ಸರಿ ಹೋಗ್ತಾನೆ ಅಂತ ಹೇಳಿಬಿಟ್ಟು ಹೇಳಿಬಿಟ್ಟಿರ್ತಾನೆ ಅವನು. ಈ ಒಂದು ಅಸ್ಪಷ್ಟವಾದ ಸೂಚನೆ ಅವಳಿಗೆ ಎಲ್ಲ ತಿಳಿದ ಹಾಗೆ ಅನಿಸುತ್ತೆ. ಹಾಗೆ ಕೃಷ್ಣನ ವಿಷಯದಲ್ಲೂ ಕೂಡ ತ್ರಿವಕ್ರೆಗೆ ತುಂಬ ಚಿಂತೆ ಆಗಿರುತ್ತೆ. ಏಕೆಂದರೆ ಕೃಷ್ಣ ಕಂಸನನ್ನು ಕೊಂದ ದಿನದಿಂದ, ಅಂದರೆ ಈ ತ್ರಿವಕ್ರೆ ಆವಾಗ ರುಕ್ಮಿಣಿನ ನೋಡಿರ್ತಾಳೆ, ನೋಡಿದ ದಿನದಿಂದ ಇವಳು ಅವನಿಗೆ ಸರಿಯಾದ ವಧು ಅಂದ್ಬಿಟ್ಟು ತಾನೇ ಆರಿಸಿಟ್ಬಿಟ್ಕೊಂಡು ಆರಿಸಿ ಇಟ್ಕೊಂಡಿರ್ತಾಳೆ. ಆವತ್ತಿನಿಂದ ರುಕ್ಮಿಣಿಯ ಕೃಷ್ಣ ಪ್ರೇಮವನ್ನು ಪ್ರೋತ್ಸಾಹ ಮಾಡ್ತಾ ಇರ್ತಾಳೆ. ಸಂದರ್ಭ ಸಿಕ್ಕಾಗೆಲ್ಲ ಕೃಷ್ಣನ ಸಾಹಸ ಕೃತ್ಯಗಳನ್ನು ಅಲ್ಲಿ ಹೇಳ್ತಾ ಇರ್ತಾಳೆ. ಈ ಇಲ್ಲಿ ಏನಾಗಿರುತ್ತೆ, ಇದ್ದಕ್ಕಿದ್ದಾಗೆ ಒಂದು ದಿವಸ ಈ ಕರವೀರಪುರದ ಸುಂದರಿ ಜೊತೆಗೆ ಕೃಷ್ಣ ಅಲ್ಲಿಗೆ ಬರ್ತಾನೆ. ಆಗ ಇವಳಿಗೆ ಇವಳು ಬಂದಿದ್ದ ಅಪಾಯಕರ ಅಂತ ಅನಿಸುತ್ತೆ, ಅಂದರೆ ತ್ರಿವಕ್ರೆಗಾಗ ಅನಿಸುತ್ತೆ. ಏಕೆಂದರೆ ಸದಾ ಶೈಬ್ಯ ಕೃಷ್ಣನನ್ನು ಬೈತಾನೇ ಇರ್ತಾಳೆ, ಸದಾಕಾಲ ಅವನ ನಿಂದನೆಯನ್ನು ಮಾಡ್ತಾನೇ ಇರ್ತಾಳೆ. ಆದರೆ ಈ ತ್ರಿವಕ್ರೆ ತುಂಬ ಜಾಣೆ, ಅವಳಿಗೆ ಗೊತ್ತಿರುತ್ತೆ ಈ ಸಿಡುಕು ರೇಗಾಟ ಎಲ್ಲ ಬರೀ ಮೇಲ್ಗಡೆಗೆ, ಒಳಗಡೆಗೆ ತನ್ನ ಕಡೆ ಗಮನ ಎಲ್ಲರ ಎಲ್ಲರ ಗಮನವನ್ನು ತಾನು ಸೆಳೀಬೇಕು ಅನ್ನೋ ಒಂದು ಆಸೆ ಅವಳಿಗಿದೆ ಅಂತ ಅವಳಿಗೆ ಗೊತ್ತಾಗುತ್ತೆ. ಕೃಷ್ಣನ ನಡತೆ ಕೂಡ ತ್ರಿವಕ್ರೆಗೆ ಇಷ್ಟ ಆಗಲ್ಲ. ಏಕೆಂದರೆ ಇದುವರೆಗೂ ಯಾವ ಹೆಣ್ಣಿನಲ್ಲೂ ಅವನು ಇಷ್ಟೊಂದು ಶ್ರದ್ಧೆ ತೋರಿಸಿರಲ್ಲ, ಇವಳ ವಿಷಯದಲ್ಲಿ ಮಾತ್ರ ಇಷ್ಟೊಂದು ತೋರಿಸ್ತಾನಲ್ಲ. ಪ್ರತಿದಿನವೂ ಬರ್ತಾನೆ, ಅವಳನ್ನು ನೋಡ್ತಾನೆ, ಅವಳು ಸಿಡುಕು ಮಾತಾಡ್ತಾ ಇದ್ದರೂ ಕೂಡ, ಅಸಹ್ಯವಾದ ಮಾತಾಡ್ತಿದ್ರು ಕೂಡ ತುಂಬ ಸಹನೆಯಿಂದ ಮುಗುಳ್ನಗೆಯಿಂದ ಕೇಳಿಸ್ಕೊಳ್ತಾನೆ, ಬಹಳ ಅಭಿಮಾನದಿಂದ ಮಾತಾಡ್ತಾನೆ. ಆ ಸತ್ತು ಹೋದ ದೊಡ್ಡಪ್ಪನ ಧ್ಯಾನದಿಂದ ಹುಚ್ಚಿ ಹಾಗೆ ಆಡ್ತಿರೋ ಇವಳಿಗೆ ಇಷ್ಟೊಂದು ಅಭಿಮಾನ ತೋರಿಸ್ಬೇಕಾ? ಅದಕ್ಕೆ ಇವಳು ಯೋಗ್ಯಳೇ ಅಲ್ವಲ್ಲ. ಇದೇ ಸಲಿಗೆ ಹಣ್ಣಾಗ್ಬಿಟ್ಟು ಮುಂದೆ ಕೃಷ್ಣ ಶೈಬ್ಯೆಯ ಕೈ ಹಿಡ್ಕೊಂಡ್ರೆ ಏನು ಮಾಡಬೇಕು? ಅದಕ್ಕೆ ಮೊದಲು ತಾನೇ ಏನಾದರೂ ಮಾಡಬೇಕು ಅಂತ ತ್ರಿವಕ್ರೆ ಮನಸ್ಸು ಯೋಚನೆ ಮಾಡುತ್ತೆ. ಮಾತಿನ ಮಧ್ಯೆ ಸಹಜವಾಗಿ ಅನ್ನೋ ಹಾಗೆ ಉದ್ಧವನನ್ನು ಹಲವು ಪ್ರಶ್ನೆ ಕೇಳ್ತಾಳೆ ಅವಳು. ಶೈಬ್ಯ ಮಧುರೆಗೆ ಹೇಗೆ ಬಂದಳು? ಆದರೆ ಉದ್ಧವ ಅವಳ ವಿಷಯವನ್ನು ನಿಸ್ಸಂಕೋಚವಾಗಿ ಮಾತಾಡ್ತಾನೂ ಇರೋದಿಲ್ಲ, ಅವಳ ಹೆಸರನ್ನು ಕೂಡ ಎತ್ತುತ್ತಾ ಇರೋದಿಲ್ಲ. ಇವಳು ಬಹಳ ಕುಶಲ ತ್ರಿವಕ್ರೆ, ಊಹೆ ಮಾಡ್ತಾಳೆ. ತನ್ನ ಅಧಿಕ ಪ್ರಸಂಗದ ರೀತಿಯಲ್ಲಿ ಉದ್ಧವ ಶೈಬ್ಯ ಇಬ್ಬರೇ ಏಕಾಂತವಾಗಿ ಸೇರೋ ಹಾಗೆ ಎಷ್ಟೋ ಪ್ರಯತ್ನಗಳನ್ನು ಮಾಡ್ತಾಳೆ. ಅವಳು ಶೈಬ್ಯೆಯನ್ನು, ಅವಳ ಚೆಲುವನ್ನು, ಅವಳ ಸಿಡುಕನ್ನು ಕೂಡ ಎಷ್ಟೋ ಸುತ್ತ ಅವನ ಮುಂದೆ ಹೊಗಳಿ ಮಾತಾಡ್ತಾಳೆ. ಆದರೆ ಉದ್ಧವ ಮಾತ್ರ ಹುಬ್ಬು ಗಂಟಿಟ್ಕೊಂಡು ನಿಷ್ಠುರ ಮೌನದಿಂದ ಬೇರೆ ಕಡೆಗೆ ಹೊರಟೋಗ್ತಾ ಇರ್ತಾನೆ. ಆಗ ತ್ರಿವಕ್ರೆ ನಿಶ್ಚಯ ಮಾಡಿಕೊಳ್ತಾಳೆ, ಕೃಷ್ಣನನ್ನು ಇವಳ ಕೈಯಿಂದ ತಪ್ಪಿಸ್ಬೇಕು ಅನ್ನೋದಾದರೆ ನಾನು ಉದ್ಧವನಿಗೆ ಶೈಬ್ಯೆಯನ್ನು ಗಂಟು ಹಾಕಿಬಿಡಬೇಕು. ಉದ್ಧವನ ಮದುವೆ ಮಾತು ಆ ಕುಟುಂಬದಲ್ಲಿ ಪ್ರಸ್ತಾಪ ಬರೋ ಹಾಗೆ ತಾನು ಮಾಡ್ತಾಳೆ. ಆದರೆ ಅದನ್ನು ಯಾರೂ ಅಷ್ಟಾಗಿ ಮನಸ್ಸಿಗೆ ಹಚ್ಕೊಳ್ಳೋದಿಲ್ಲ. ಆ ಸಮಯದಲ್ಲಿ ಉದ್ಧವನು ಕೂಡ ಊರಲ್ಲಿರೋದಿಲ್ಲ.
ಈ ತ್ರಿವಕ್ರೆಯ ಮುಗುಳ್ನಗೆ ಯಾರನ್ನಾದರೂ ಮರಳು ಮಾಡೋ ಅಂಥದ್ದಿರುತ್ತೆ. ಗದ್ದಲ ಇಲ್ಲದೆ ಇರೋಂತಹ ಶಾಂತ ಸಮಯದಲ್ಲಿ ಉದ್ಧವನ ವಿಷಯದಲ್ಲಿ ಶೈಬ್ಯ ಮನಸ್ಸು ಹೇಗಿದೆ ನೋಡೋಣ ಅಂತೇಳಿ ಅವಳ ಹತ್ರ ಮಾತಿಗೆ ಹೋಗ್ತಾಳೆ. ಅವಳ ಮಾತು ಪ್ರೋತ್ಸಾಹಕರವಾಗೇ ಇರುತ್ತೆ. ಉದ್ಧವ ತುಂಬ ಒಳ್ಳೆಯವನು, ಅವನಿಲ್ಲ ಅಂದರೆ ನಾನು ದಾರಿಲಿ ಸತ್ತೇ ಹೋಗ್ಬಿಡ್ತಾ ಇದ್ದೆ, ತುಂಬ ಬಲವಂತ ಮಾಡಿ ನನಗೆ ಆಹಾರ ಪಾನೀಯಗಳನ್ನು ಕೊಡ್ತಿದ್ದ ಅಂತ ಹೇಳ್ಬಿಟ್ಟು ಒಂದು ಸತಿ ಶೈಬ್ಯ ಹೇಳ್ತಾಳೆ. ಇನ್ನೊಂದು ಸತಿ ಈಗ ನೋಡು, ಈಗ ನೋಡಿದ್ರೆ ಯಾವಾಗಲೂ ಕೃಷ್ಣನ ಮುಂದೆಯೇ ಇರ್ತಾನೆ, ನನ್ನ ಹತ್ರ ಮಾತಾಡೋಕ್ಕೂ ಕೂಡ ಬರೋದಿಲ್ಲ ಅಂತೇಳಿ ಹೇಳಿರ್ತಾಳೆ. ತ್ರಿವಕ್ರಿಗೆ ಇಷ್ಟು ಸಾಕಾಗತ್ತೆ. ಅಂದರೆ ಈ ಉದ್ಧವನನ್ನು ಏನಾದರೂ ಮಾಡಿ ಶೈಬ್ಯೆಗೆ ಮನಸ್ಸು ಒಲಿಸೋ ಹಾಗೆ ಮಾಡಬೇಕು ಅಂಥೇಳಿ ತಾನು ಯೋಜನೆಗಳನ್ನು ಹಾಕ್ಕೊಳ್ತಾಳೆ. ಆಗ ಇವಳ ಒಂದು ಈ ಉದ್ದೇಶ ಹೇಗೋ ಅರಿತುಕೊಂಡ್ರೇನೋ ಅನ್ನೋ ಹಾಗೆ ಉದ್ಧವ ಏನು ಮಾಡ್ತಾನೆ, ಏನಾದರೂ ನೆಪ ಮಾಡಿಕೊಂಡು ಹಗಲು ಹೊತ್ತಲ್ಲಿ ಮನೇಲಿ ಇರೋದನ್ನು ತಪ್ಪಿಸಿ ಹೊರಗಡೆನೆ ಸುತ್ತಾಡ್ತಾ ಇರ್ತಾನೆ. ರಾತ್ರಿ ಊಟಕ್ಕೆ, ನಿದ್ದೆಗೆ, ಬೆಳಗ್ಗೆ ಊಟಕ್ಕೆ ಮಾತ್ರ ಬಂದು ಹೋಗ್ತಾ ಇರ್ತಾನೆ. ಆಗ ತ್ರಿವಕ್ರೆಗೆ ಅನಿಸುತ್ತೆ ತನ್ನ ಪ್ರಯತ್ನ ಕೈ ಮೀರಿ ಹೋಗ್ತಾ ಇದೆ, ಏನಾದರೂ ಮಾಡಬೇಕು ಅಂತ. ಅಷ್ಟರಲ್ಲಿ ಏನಾಗುತ್ತೆ, ಶ್ವೇತಕೇತು ಬಂದಿರ್ತಾನೆ. ರುಕ್ಮಿಣಿ ಅವನ ಮುಖಾಂತರ ತ್ರಿವಕ್ರಿಗೆ ಒಂದು ಸಂದೇಶ ಕಳಿಸಿರ್ತಾಳೆ. ಹೇಗಾದರೂ ಮಾಡಿ ಶೈಬ್ಯೆಯನ್ನು ಮದುವೆ ಆಗಬೇಕು ಅಂತ ಶ್ವೇತಕೇತು ಪಟ್ಟು ಹಿಡಿದಿದ್ದಾನೆ. ಒಂದೆರಡು ದಿನದಲ್ಲೇ ತನ್ನ ವಿಲಕ್ಷಣ ರೀತಿಯಲ್ಲಿ ಶೈಬ್ಯ ಜೊತೆಗೆ ಅವನ ಸಂಬಂಧದ ಕಥೆಯನ್ನು ಶ್ವೇತಕೇತುವಿನಿಂದಲೇ ತ್ರಿವಕ್ರೆ ತಿಳ್ಕೊಳ್ತಾಳೆ. ಈಗ ಅವನಿಗೆ ದಾರಿ ಕಾ ಅವಳಿಗೆ ದಾರಿ ಕಾಣಿಸುತ್ತೆ. ಅಂದರೆ ಸಹಜವಾದ ರೀತಿಯಲ್ಲಿ ಉದ್ಧವನಿಗೆ ಹೇಳ್ತಾಳೆ, ನೋಡು ಶ್ವೇತಕೇತು ಮಧುರೆಗೆ ಬಂದಿದ್ದಾನೆ ಶೈಬ್ಯೆಯನ್ನು ಮದುವೆ ಆಗಲಿಕ್ಕೆ ಅಂತ. ಏನು ಸಂಬಂಧವೇ ಇಲ್ವೇನೋ ಅನ್ನಂಗೆ ಉದ್ಧವ ಅದನ್ನೆಲ್ಲ ಕೇಳಿಸ್ಕೊಳ್ತಾನೆ. ಆದರೆ ಇವಳಿಗೆ ಗೊತ್ತಾಗತ್ತೆ ತಾನು ಬಿಟ್ಟ ಬಾಣ ಗುರಿ ಬಿಟ್ಟು ತಲುಪಿದೆ ಅಂತೇಳ್ಬಿಟ್ಟು. ಅದೇ ರೀತಿ ಶ್ವೇತಕೇತುವಿನ ಹತ್ರಕ್ಕೆ ಹೋಗ್ಬಿಟ್ಟು ಮತ್ತೆ ಅವನ ಕಿವಿಯಲ್ಲೂ ಹೇಳ್ತಾಳೆ, ಉದ್ಧವ ಶೈಬ್ಯನ ಮದುವೆ ಆಗಬೇಕು ಅಂತ ಬಂದಿದ್ದಾನೆ, ಅವಳಿಗೂ ಅದೇ ಅಭಿಪ್ರಾಯ, ಆದರೆ ಇಬ್ಬರಿಗೂ ಸಂಕಟ, ಶ್ವೇತಕೇತುವಿಗೆ ದ್ರೋಹ ಮಾಡೋಕ್ಕೆ ಇಬ್ಬರಿಗೂ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ಶ್ವೇತಕೇತುಗೆ ಈ ಸುದ್ದಿ ಕೇಳಿ ಸಿಡಿಲು ಬಡ್ದಂಗೆ ಆಗತ್ತೆ. ತುಂಬ ಶ್ರದ್ಧೆಯಿಂದ ಅವನು ಶೈಬ್ಯೆಯನ್ನು ಪ್ರೀತಿಸಿರ್ತಾನೆ, ಅವಳು ತನ್ನವಳು ಅಂತ ತಿಳ್ಕೊಂಡಿರ್ತಾನೆ, ಅವಳೇ ದೇವತೆ ಅಂತ ಹೇಳ್ಬಿಟ್ಟು ಅವಳನ್ನು ಪೂಜೆ ಕೂಡ ಮಾಡಿರ್ತಾನೆ. ಅವಳನ್ನು ಮದುವೆ ಆಗಬೇಕು ಅಂತ ಹಲವಾರು ವರ್ಷಗಳನ್ನು ಕೂಡ ಅವನು ಅವಳ ಯೋಚನೆಯಲ್ಲೇ ಕಳೆದಿರ್ತಾನೆ. ರುಕ್ಮಿಣಿ ಕೃಷ್ಣನನ್ನು ಕೈ ಹಿಡಿಯೋ ಹಾಗೆ ಮಾಡೋಕ್ಕೆ ಅವಳು ತನಗೆ ನೆರವಾಗ್ತಾಳೆ. ಜರಾಸಂಧನ ಈ ಸ್ವಯಂವರದ ಒಂದು ತಂತ್ರವನ್ನು ತಾನು ಮುರಿಬಹುದು ಅಂತೆಲ್ಲ ಅಂದ್ಕೊಂಡಿರ್ತಾನೆ. ಇದೆಲ್ಲ ಪುಡಿ ಪುಡಿ ಆಗೋಯ್ತಾ ಅಂತ ಹೇಳ್ಬಿಟ್ಟು ಶ್ವೇತಕೇತುಗೆ ಒಂದು ರೀತಿಯ ನಿರಾಸೆ ಆಗುತ್ತೆ. ಸದ್ಯಕ್ಕೆ ಕತೆ ಮುಕ್ತಾಯ ಆಗುತ್ತೆ. ನಮಸ್ಕಾರ.